ನಮಸ್ಕಾರ ವೀಕ್ಷಕರೇ, ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ, ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. 2025ರ ಮೊದಲ ತಿಂಗಳಾದ ಈ ಜನವರಿಯಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ, ಮಹನೀಯರ ಜಯಂತಿ, ಪುಣ್ಯ ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಮಾಹಿತಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ಈ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಜನವರಿ 6ರ ವಿಶೇಷ ಏನೆಂದರೆ, 1983ರಲ್ಲಿ ವಿಶ್ವಕಪ್ ಎಂದ ಒಡನೆ ಮೊದಲಿಗೆ ನೆನಪಾಗುವುದು ಕಪಿಲ್ ದೇವ್ ಹೆಸರು. ಅವರ ಹುಟ್ಟುಹಬ್ಬ ಇಂದು. ಇಡೀ ಜಗತ್ತಿಗೆ ಕಪಿಲ್ ದೇವ್ ಹೆಸರು ಕೇಳಿದ ಒಡನೆ ಮೊದಲು ನೆನಪಾಗುವುದು ಅವರೊಬ್ಬ ಖ್ಯಾತ ಕ್ರಿಕೆಟಿಗ ಹಾಗೂ ದೇಶಕ್ಕೆ ವಿಶ್ವಕಪ್ ಗೆದ್ದುಕೊಟ್ಟ ಆಟಗಾರ ಎಂದು. ಇವರ ಕುರಿತು ಕುಷ್ಟಗಿ ನಗರದ ಅಬಕಾರಿ ಇಲಾಖೆಯ ನಿವೃತ್ತ ಅಧಿಕಾರಿ ಬಾಬು ಘೋರ್ಪಡೆ ಅವರು ಸದ್ಯ ನಮ್ಮ ವಾಹಿನಿಯ ಈ ದಿನ ವಿಶೇಷ ಕಾರ್ಯಕ್ರಮ ವೇದಿಕೆಯಲ್ಲಿದ್ದಾರೆ. ಇವರು ಕ್ರಿಕೆಟ್ ದಿಗ್ಗಜ ಕಪಿಲ್ ದೇವ್ ಕುರಿತು ಮಾತನಾಡಲಿದ್ದಾರೆ. ಘೋರ್ಪಡೆ ಅವರು ಓದಿದ್ದು ಕುಷ್ಟಗಿಯಲ್ಲಿ. ವಿದ್ಯಾರ್ಥಿ ಜೀವನದಲ್ಲಿ ಉತ್ತಮ ಕ್ರಿಕೆಟಿಗ, ಕ್ರೀಡಾಪಟುವಾಗಿ ಗಮನ ಸೆಳೆದವರು. ವಿಶೇಷವಾಗಿ ಕ್ರಿಕೆಟ್ ಆಟದಲ್ಲಿ ಬೆರಳೆಣಿಕೆಯ ಪ್ರಮುಖ ಆಟಗಾರರ ಪೈಕಿ ಘೋರ್ಪಡೆ ಅವರು ಒಬ್ಬರಾಗಿದ್ದಾರೆ. ಪಂದ್ಯಾವಳಿಗಳು ನಡೆದ ಸಂದರ್ಭದಲ್ಲಿ ಆಲ್ರೌಂಡ್ ಆಟವಾಡಿ ಕುಷ್ಟಗಿ ತಂಡವನ್ನು ಗೆಲ್ಲಿಸಿಕೊಟ್ಟ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಇವರು ಖ್ಯಾತ ಕ್ರಿಕೆಟ್ ಮಾಜಿ ಆಟಗಾರ ಕಪಿಲ್ ದೇವ್ ಅವರ ಜೀವನ ಸಾಧನೆ ಕುರಿತು ಮಾತನಾಡಲಿದ್ದಾರೆ. ಬನ್ನಿ ಕೇಳೋಣ. ಸರ್, ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ವೇದಿಕೆಗೆ ತಮಗೆ ಸ್ವಾಗತ.
ನಮಸ್ಕಾರ, ಸ್ವಾಗತ ಸರ್.
ಈ ದಿನ ವಿಶೇಷ ತಮಗೆ ಗೊತ್ತೇ ಇದೆ, ಕಪಿಲ್ ದೇವ್ ಅವರ ಜನ್ಮದಿನ, ಕ್ರಿಕೆಟ್ ದಿಗ್ಗಜ. ನಮ್ಮ ದೇಶಕ್ಕೆ ಎರಡು ಬಾರಿ ವರ್ಲ್ಡ್ ಕಪ್ ಸಿಕ್ಕಿವೆ. ಮೊದಲನೇದಾಗಿ ಕಪಿಲ್ ದೇವ್ ಅವರ ನೇತೃತ್ವದ ಕ್ರಿಕೆಟ್ ಟೀಮ್, ಎರಡನೇದ್ದು 83ರಲ್ಲಿ, ಎರಡನೇದ್ದು 2011ರಲ್ಲಿ ಧೋನಿ ನಾಯಕತ್ವದಲ್ಲಿ.
83, 1983. ಧೋನಿ ನಾಯಕ.
ಇವತ್ತು ಕಪಿಲ್ ದೇವ್ ಅವರ ಜನ್ಮದಿನ. ಅವ್ರ ಕುರಿತು ನಾವು ಕೇಳ್ಪಟ್ಟಿವಿ ಅಷ್ಟೇ. ನಾವು ಆ ಆಟ ಏನು ನೋಡಿಲ್ಲ, ಸಂಭ್ರಮಿಸಿಲ್ಲ, ನಾವು ಇನ್ನೂ ಹುಟ್ಟಿದ್ದಿಲ್ಲ ಅವಾಗ. ತಾವು ಆ ದಿನಮಾನದಲ್ಲಿ ಅದು ವರ್ಲ್ಡ್ ಕಪ್ ಬಂದ ಸಂಭ್ರಮ ಯಾವ ರೀತಿ ಇತ್ತು ಅನ್ನೋದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಆಯ್ತು ಸರ್, ನಮಸ್ಕಾರ. ಇವತ್ತು ಕಪಿಲ್ ದೇವ್ ಅವರ 66ನೇ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ಅವರು ನೆನೆಸ್ಕೊಂಡ್ರೆ ತಪ್ಪೇನಿಲ್ಲ. ಭಾರತ ಕ್ರಿಕೆಟ್ನಲ್ಲಿ ಅತ್ಯಂತ ಹೆಸರು ಮತ್ತು ಕ್ರಿಕೆಟ್ ಈ ರೀತಿ ಭಾರತದಲ್ಲಿ ಜನಪ್ರಿಯ ಆಗಕ್ಕೆ ಕಪಿಲ್ ದೇವ್ ಅವರ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದರೆ 1983ರ ನಂತರ ಭಾರತದಲ್ಲಿ ಕ್ರಿಕೆಟ್ ಅತ್ಯಂತ ಜನಪ್ರಿಯ ಕ್ರೀಡೆಯಾಗಿ ಬೆಳೀತು. ಯಾವಾಗ ಬೇರೆ ಆಟಕ್ಕೆ ಇರಲಾರ್ದಷ್ಟು ಬೆಲೆ ಕ್ರಿಕೆಟಿಗೆ ಬಂದ್ಬಿಡ್ತು.
ಕ್ರಿಕೆಟ್.
ಯಾಕಂದ್ರೆ ಅದು 1983ರ ವಿಶ್ವಕಪ್ಪದ ನಂತರ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಕಪಿಲ್ ದೇವರು ಒಬ್ಬ ಭಾರತ ತಂಡದ ಶ್ರೇಷ್ಠ ನಾಯಕ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮತ್ತು ಮಧ್ಯಮ ಕ್ರಮಾಂಕದ ವೇಗದ ಬಾಲರು ಮತ್ತು ಮಧ್ಯಮ ಕ್ರಮಾಂಕದ ಒಳ್ಳೆ ಬ್ಯಾಟ್ಸ್ಮನ್ನು.
ಹ್ಮ್ ಹ್ಮ್
ಅವರು 400ಕ್ಕಿಂತ ಹೆಚ್ಚು ವಿಕೆಟನ್ನು ಪಡೆದವರು. 400ಕ್ಕಿಂತ ಹೆಚ್ಚು 434 ವಿಕೆಟನ್ನು ತೊಗೊತಾರೆ, ಪಡೆದಾರೆ, ರೆಕಾರ್ಡ್ ಮಾಡಿದ್ದು ಭಾರತದ ಇದರಲ್ಲಿ ಅವ್ರದ್ದೇ ರೆಕಾರ್ಡು.
ಹ್ಮ್ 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 ರೆಕಾರ್ಡ್ ಮಾಡಿದ್ರು ಒಬ್ರು. ಹ್ಮ್
ಅದಕ್ಕಿಂತ ಪೂರ್ವದಲ್ಲಿ ರಿಚರ್ಡ್ ಹ್ಯಾಡ್ಲೆ ಅವ್ರದ್ದು ನ್ಯೂಜಿಲೆಂಡ್ ಏನಿರುತ್ತೆ, ಅದರ ನಂತರ ಕಪಿಲ್ ದೇವರವರೇ ಅದನ್ನು ರೆಕಾರ್ಡ್ ಮುರಿತಾರೆ.
ಹ್ಮ್ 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 ಹ್ಮ್
ಅವರು ಮೋಸ್ಟ್ಲಿ 1978ರಲ್ಲಿ ಪಾಕಿಸ್ತಾನದ ವಿರುದ್ಧ ಪಾದಾರ್ಪಣೆ ಮಾಡ್ತಾರೆ ಕ್ರಿಕೆಟ್ ರಂಗಕ್ಕೆ. ನಂತರ ಪಾದಾರ್ಪಣೆ.
ಪಾಕಿಸ್ತಾನದ ವಿರುದ್ಧ ಪಾದಾರ್ಪಣೆ ಅಂದ್ರೆ ಫಸ್ಟ್.
ನಂತರ ಅವ್ರ ಕೊನೆ ಮ್ಯಾಚ್ 1994ರಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಕೊನೆ ಪಂದ್ಯ ಅಂತ ಕಾಣ್ತದೆ. ಮುಕ್ತಾಯ ಮಾಡ್ತಾರೆ, 94 ನಿವೃತ್ತಿ ಆಗ್ತದೆ ಅಲ್ಲಿ.
ನಿವೃತ್ತಿ ಆಗ್ಲಿ. ಹ್ಮ್ ಹ್ಮ್ ಹ್ಮ್
ಈಗ ಕಪಿಲ್ ದೇವ್ ಅವ್ರದ್ದು ಈ ಎರಡರ ನಡುವೆ ನೋಡಿದ್ರೆ ಆದರೆ 1983 ಕ್ರಿಕೆಟು ಭಾರತದ ಒಂದು ಅತಿ ಸುವರ್ಣಾಕ್ಷರದಿಂದ ಬರೆದಿಡೋದ ಕ್ರಿಕೆಟ್ ಇತಿಹಾಸ ತಪ್ಪಾಗಲ್ಲ.
ತಪ್ಪಾಗುತ್ತೆ. ಹ್ಮ್ ಹ್ಮ್ ಹ್ಮ್
ಅಷ್ಟೊಂದು ಅದ್ಭುತವಾದಂಥ ಪಂದ್ಯಗಳನ್ನ ನಮಗೆ ಇನ್ನೂ ನೆನಪಿದೆ.
ಹ್ಮ್
ಇವಾಗಲೂ ಕೇಳ್ತಿದ್ವಿ, ಯಾಕಂದ್ರೆ ನೋಡಿಲ್ಲ.
ಹ್ಮ್ ಹೌದು, ರೇಡಿಯೋ ಅಲ್ಲಿ.
ಅವಾಗೆಲ್ಲ ರೇಡಿಯೋದಿಂದ ಕೇಳೋದು, ಅದನ್ನು ಈಗಲೂ ನಾವು ಇನ್ನೂ ಕೇಳ್ತಿದ್ವಿ ಅನ್ನೋ ಅನ್ನೋಂಥ ಭಾಸ ಆಗುತ್ತೆ.
ಹ್ಮ್ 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 ಹ್ಮ್
ಅಷ್ಟೊಂದು ರೋಮಾಂಚನಕಾರಿಯಾಗಿತ್ತು, ಅಷ್ಟೊಂದು ಕುತೂಹಲಭರಿತವಾಗಿತ್ತು. ಆ ಮ್ಯಾಚ್ ಬಗ್ಗೆ ಹೇಳ್ಬೋದು ಸರ್ ಕ್ರಿಕೆಟ್.
ಹ್ಮ್ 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 ಹ್ಮ್. ಈ ಸರ್, ಇವಾಗ ಅವರು ಆ ಟೀಮ್ನಲ್ಲಿ ಸೌಲಭ್ಯಗಳು ಏನು ಒದಗಿಸಿತ್ತು ನಮ್ಮ ಸರ್ಕಾರ ಆ ಸಂದರ್ಭದೊಳಗೆ, ಏನ್ ತಾವು ತಿಳ್ಕೊಂಡಿದ್ದು?
ಈಗಿನ ಕ್ರಿಕೆಟ್ ರಂಗ, ಕ್ರಿಕೆಟ್ ಇದಕ್ಕೆ ಸಿಗುವಂಥ ಸವಲತ್ತುಗಳು ಆವಾಗ ಯಾವುದು ಭಾಳ ಕಡಿಮೆ, ಏನು ಸವಲತ್ತುಗಳೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಒಂದು ಟೀಮ್ ಕಳಿಸಿದ್ರೆ ಸಾಕಾಗಿತ್ತು, ಆ ಲೆವೆಲ್ಗೆ ಇತ್ತು ನಮ್ಮ ಒಂದು ಟೀಮ್.
ಹೌದಲ್ಲ.
ಆಕ್ಚುಲಿ ಅಷ್ಟೊಂದು ಕೊರತೆ ಇತ್ತು, ದುಡ್ಡಿನ ಕೊರತೆ ಆಗಲಿ ಇದು ಆಗಲಿ ಯಾವಾಗ ಎಲ್ಲ ರೀತಿಯಿಂದನೂ ಹೇಳ್ತಾರೆ.
ಹ್ಮ್ ಹ್ಮ್
ಕೆಲವೊಂದು ಇವರ ಹಳೆ ಪ್ಲೇಯರ್ಸ್ ಈಗ ತಮ್ಮ ಇದನ್ನು ಹಂಚ್ಕೊಂಡಾಗ ಹೇಳ್ತಾರೆ, ಯಾವುದೇ ಸವಲತ್ತುಗಳು ಇರಲಿಲ್ಲ.
ಹ್ಮ್ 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 ಹ್ಮ್
ಅಂತಹ ಸಂದರ್ಭದಲ್ಲಿ 1983ರಲ್ಲಿ ನಮ್ಮ ಭಾರತ ತಂಡದ ನಾಯಕತ್ವವನ್ನು ನಮ್ಮ ಕಪಿಲ್ ದೇವ್ ಅವರು ವಹಿಸ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ವಹಿಸ್ಕೊಂಡು ಅದು 1983ರ ವಿಶ್ವಕಪ್ಪು ಇಂಗ್ಲೆಂಡ್ನಲ್ಲಿರುತ್ತೆ.
ಇಂಗ್ಲೆಂಡ್. ಹ್ಮ್ ಹ್ಮ್ ಇಂಗ್ಲೆಂಡ್. ಹ್ಮ್ ಹ್ಮ್
ಇಂಗ್ಲೆಂಡಿಗೆ ಪಾದಾರ್ಪಣೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭ ಹೇಗಿತ್ತು ಅಂತ ಹೇಳಿದ್ರೆ ರೀ, ಆ ಸಂದರ್ಭದಲ್ಲಿ ಅದಕ್ಕಿಂತ ಪೂರ್ವದಲ್ಲಿ ಎರಡು ವಿಶ್ವಕಪ್ಗಳು ನಡೆದಿರ್ತಾವೆ.
ಹ್ಮ್
ಒಂದು 1975ರಲ್ಲಿ ಮತ್ತು 1979ರಲ್ಲಿ, 80ರಲ್ಲಿ.
ಹ್ಮ್ 79ರಲ್ಲಿ. ಹ್ಮ್ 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 83.
ಇದು 1983ರಲ್ಲಿ ಮೂರನೇ ವಿಶ್ವಕಪ್ಪು.
75 ಮತ್ತು 79ರಲ್ಲೂ ಸಹ ಎರಡೂ ಸರಿನೂ ವೆಸ್ಟ್ ಇಂಡೀಸ್ ಟೀಮೇ ವಿಶ್ವಕಪ್ಪನ್ನು ಗೆದ್ದಿರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಕಪಿಲ್ ದೇವ್ ಅವ್ರ ನಾಯಕತ್ವ ಇತ್ತಲ್ಲ, ಇದ್ದಿಲ್ಲ.
ಆ ಟೀಮನ್ನು ಇದ್ದಿಲ್ಲ ಆವಾಗ.
ಹ್ಮ್ ಹ್ಮ್ ಹ್ಮ್
83ರಲ್ಲಿ ಕಪಿಲ್ ದೇವರ ನಾಯಕ, ಇವ್ರ ನಾಯಕತ್ವದಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ 75, 79 ಅವರೇ ವೆಸ್ಟ್ ಇಂಡೀಸ್ ಗೆದ್ದು, ಮೂರನೇ ಸಾರಿನೂ ಅವ್ರು ಗೆದ್ದು ಹ್ಯಾಟ್ರಿಕ್ ವಿಶ್ವಕಪ್ ಗೆಲ್ಲೋ ಛಲದೊಂದಿಗೆ ಅವರು ಇಂಗ್ಲೆಂಡ್.
ಹೌದಲ್ರಿ. ಅವ್ರ ಆ ಸಂದರ್ಭದೊಳಗ ಪತ್ರಕರ್ತರು ಇನ್ ಕೇವಲವಾಗಿ ಕಂಡ್ರು ನಮ್ಮ ಇಂಡಿಯನ್ ಟೀಮ್ ಅಂತ ಅನ್ನೋದೊಂದು ಕೇಳಿದ್ವಿ, ಅದ್ರ ಬಗ್ಗೆ ಹೇಳ್ರಿ.
ಹೌದು, ಕೇಳಿದ್ದೆ, ಸತ್ಯ ಸರ್ ಅದು.
ಹ್ಮ್
83ರಲ್ಲಿ ಬಂದಂಥ ನೀವು ವೆಸ್ಟ್ ಇಂಡೀಸ್ ಟೀಮಿಗೆ ಅಲ್ಲಿ ಜನರಾಗಿರ್ಬೋದು ಮತ್ತು ಪತ್ರಕರ್ತರಾಗಿರ್ಬೋದು ಅತ್ಯಂತ ಭವ್ಯವಾಗಿ ಭಾರೀ ಸ್ವಾಗತವನ್ನು ಕೋರ್ತಾರೆ ಅವ್ರಿಗೆ.
ಹ್ಮ್ ಹ್ಮ್
ಅವ್ರಿಗೆ ಅವ್ರು ನೋಡೋದೇ ಒಂದು ಸೌಭಾಗ್ಯ ಅಂತ ಅಷ್ಟೊಂದು ಜನಪ್ರಿಯತೆ ಆ ದೈತ್ಯ ಟೀಮ್ ಅದು. ಎಷ್ಟು ನಮಗೂ ಭಾಳ ಅವ್ರ ಹೆಸರು ಕೇಳಿದ್ರೆ ಮೈ ನಡುಗ್ತಿದ್ವು.
ಹ್ಮ್ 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 ಹ್ಮ್
ಅಂಥ ಒಳ್ಳೆ ಬ್ಯಾಟ್ಸ್ಮನ್ನು, ಬಾಲರ್ಗಳು, ಅಂಥ ದೈತ್ಯ ಟೀಮ್ ಬಿಡ್ರಿ ಅದು. 83 ವರ್ಲ್ಡ್ ಕಪ್ನಿಂದ ಲಾಯ್ಡು ಅವರ ನಾಯಕತ್ವದಲ್ಲಿ ಬಂದಿತ್ತದು.
ಹ್ಮ್ ಹ್ಮ್
ರಿಚರ್ಡ್ಸ್ ಅಂತ ಒಬ್ಬ ಬ್ಯಾಟ್ಸ್ಮನ್ ಇದ್ರು.
ಹ್ಮ್
ಅವ್ರು ಹೊಡೆತ ಅವರು ಕೇಳೋದೇ ಒಬ್ಬ ಅದ್ಭುತ ಆಟಗಾರರು ಅವರು.
ಹ್ಮ್ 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 ಹ್ಮ್
ಆ ಟೈಮ್ನಾಗ ಪತ್ರಕರ್ತರು ನಮ್ಮ ಭಾರತ ಟೀಮನ್ನು ಹೀಯಾಳಿಸಿದ್ದು ಉಂಟು. ಯಾಕಂದ್ರೆ ಅವರಿಗೆಲ್ಲ ಭಾಳ ಸ್ವಾಗತ ಮಾಡಿ ನಮ್ಮ ಭಾರತ ಟೀಮನ್ನು ಅವ್ರು ಯಾವ ರೀತಿ ಕಂಡ್ರು ಅಂದ್ರೆ ಒಂದು dummy team, ಡಮ್ಮಿ ಟೀಮ್.
ಹ್ಮ್ ಹ್ಮ್. Dummy team ಅಂತ. ಹ್ಮ್ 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 ಹ್ಮ್
ಇದೇನು ಸುಮ್ಮನೆ ಒಂದು ಬಂದು ಒಂದು ಮ್ಯಾಚ್ ಒಂದರ ಗೆಲ್ತೈತೆ ಇಲ್ಲ ಅನ್ನೋ ಮಟ್ಟಕ್ಕೆ ನಮ್ಮನ್ನು ಡಮ್ಮಿ ಟೀಮ್ ಅಂತ ಕರಿತಿದ್ರು.
ಹ್ಮ್ ಹ್ಮ್ ಹ್ಮ್
ಕರೆದ್ರು. ಆವಾಗ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ.
ಹ್ಮ್
ಪ್ರೆಸ್ ಕಾನ್ಫರೆನ್ಸ್ನೊಳಗೆ ಕಪಿಲ್ ದೇವರು ಅವರು ಒಂದು ಒಂಥರ ವಿಚಿತ್ರವಾದ ಪ್ರಶ್ನೆಗಳನ್ನ ಕೇಳ್ತಾರೆ.
ಹ್ಮ್.
ನೀವು ಒಂದರ ಈ ಸರಿ ಆದರೂ ಒಂದರ ಟೀಮ್ ಗೆಲ್ತೀರ ಅಥವಾ ಅವ್ರನ್ನ ಯಾವುದೋ ರೀತಿ ಒಂದು ಕುಚೇಷ್ಟೆ ಕೇಳ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವಾಗ ಕಪಿಲ್ ದೇವರು ಒಂದೇ ಉತ್ತರ ಕೊಡ್ತಾರೆ, ನಾವು ಬಂದಿರೋದು ಗೆಲ್ಲುವುದಕ್ಕೆ, ನಾವು ಕಪ್ ಗೆಲ್ಲೋದಕ್ಕೆ ಬಂದಿದ್ದೀವಿ ಅಂತ ಒಂದೇ ಉತ್ತರ ಹೇಳಿ ಹೆಚ್ಚಿಗೆ ಮಾತಾಡಲ್ಲ, ಅಷ್ಟು ಹೇಳಿ ಹೊರಟು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೆಚ್ಚಿಗೆ ಮಾತಾಡಂಗಿಲ್ಲ ಅವ್ರು. ಹ್ಮ್ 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 ಹ್ಮ್.
ಮುಂದೆ ನಡೆದಿದ್ದೆಲ್ಲ ಇತಿಹಾಸ ಕೇಳಿರಿ ನೀವೆಲ್ಲ.
ಇತಿಹಾಸನೇ. ಹ್ಮ್ ಹ್ಮ್ ಹ್ಮ್. ಸರ್, ಇದು ಎಷ್ಟು ಓವರಿನ ಪಂದ್ಯ ಇತ್ತು ಸರ್ ಅದು?
ಅವಾಗ ಈಗ ನಂಗೆ ವರ್ಲ್ಡ್ ಕಪ್ಪು ಅವಾಗ 50 ಓವರ್ ಮ್ಯಾಚ್ ಇರಲಿಲ್ಲ, 60 ಓವರ್ಗಳ ಮ್ಯಾಚ್ ಇರ್ತದೆ.
ಹ್ಮ್. ಹೌದಲ್ರಿ. ಹ್ಮ್ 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 ಹ್ಮ್.
60 ಓವರ್ ಮ್ಯಾಚ್ ಅವಾಗ 60 ಓವರ್ ಮ್ಯಾಚ್ ವರ್ಲ್ಡ್ ಕಪ್ ಇರ್ತಿತ್ತು.
ಅದು ಟಾಸ್ ಆಗಿದ್ದು ಏನ್ ನಿಮ್ಗೆ ನೆನಪಿದೆ? ಟಾಸ್ ಯಾವ್ದು?
ಅಂದರೆ ನಮಗೆಲ್ಲ TV ಇದ್ದಿಲ್ಲಲ್ಲ ಸರ್, ನಾವು ಏನಿದ್ರು ರೇಡಿಯೋದಾಗ ಕೇಳಬೇಕು, ರೇಡಿಯೋದಾಗ ಕೇಳ್ಬೇಕು.
ಅದು ರೇಡಿಯೋದಾಗ.
ಯಾವುದೇ ಟಿವಿ ಗಿವಿ ರೇಡಿಯೋ ಕಿವಿಗೆ ಇಟ್ಕೊಂಡು ಅಥವಾ ಎಲ್ಲ ಸಾಕಷ್ಟು ಜನ ಕುಂತು ಒಂದು ರೇಡಿಯೋ ಹಚ್ಚಿ ಕುಂತು ನಾವೆಲ್ಲ ಕೇಳೋದು ಅಂತ ಅದು ಕೇಳೋದೇ ಒಂದು ರೋಮಾಂಚನ.
ಹ್ಮ್ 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 ಹ್ಮ್.
ಈಗ TV ಬಂದಿದೆ ಎಲ್ಲ ನೋಡ್ತಾರೆ ಸರಿ, ಆವಾಗೆಲ್ಲ ರೇಡಿಯೋದಾಗ ನಾವು ಕೇಳ್ತಿದ್ವಿ.
ಹೌದು.
ನನಗೆ ನೆನಪಿದ್ದ ಮಟ್ಟಿಗೆ ಮೊದಲನೇ ಪಂದ್ಯ ವೆಸ್ಟ್ ಇಂಡೀಸ್ ಜೊತೆಗೇ ಇರುತ್ತೆ.
ಹ್ಮ್. ಹೌದಲ್ರಿ. ವೆಸ್ಟ್ ಇಂಡೀಸ್ ಜೊತೆಗೆ.
ವೆಸ್ಟ್ ಇಂಡೀಸ್ ಜೊತೆಗೆ ಇರುತ್ತೆ. ಆ ಪಂದ್ಯ ನಾವು ಗೆಲ್ತೀವಿ.
ಫಸ್ಟ್ ಹ್ಮ್ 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 ಹ್ಮ್
ಫಸ್ಟ್ ಮ್ಯಾಚನ್ನು ಗೆಲ್ತೀವಿ, ಎರಡನೇ ಮ್ಯಾಚನ್ನು ಗೆಲ್ತೀವಿ.
ಏನು ಸರ್, ಮೊದಲನೇ 2 ಮ್ಯಾಚಿಗೆ ನಾವು ಗೆಲ್ತೀವಿ.
ಹ್ಮ್ ಹ್ಮ್
ನಂತರ 3-4 ಮ್ಯಾಚನ್ನ ಮತ್ತೆ ವೆಸ್ಟ್ ಇಂಡೀಸ್ ಜೊತೆಗೆ ಸೋಲ್ತೀವಿ ನಾವು, ಸೋಲ್ತೀವಿ.
ಸೋಲ್ತರು. ಹ್ಮ್ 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 ಹ್ಮ್
ಮೊದಲು ಒಮ್ಮೆ ಗೆಲ್ತೀವಿ, ಎರಡನೇ ಸಲ ಸೋಲ್ತೀವಿ. ಆಸ್ಟ್ರೇಲಿಯಾ ಜೊತೆಗೂ ಒಮ್ಮೆ ಗೆಲ್ತೀವಿ, ಒಮ್ಮೆ ಸೋಲ್ತೀವಿ.
ಹ್ಮ್ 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 ಕೊನೆಗೆ ಅದು ಈಗ ಅದು ಫೈನಲ್ಗೆ ತಲುಪಬೇಕನ್ನಪ್ಪ ಅನ್ನೋದು ಅನಿವಾರ್ಯತೆ ಇತ್ತ ಏನು?
ಭಾರಿ ಅನಿವಾರ್ಯತೆ ಸರ್.
ಹ್ಮ್ ಹ್ಮ್ ಹ್ಮ್
ಅದೊಂದು ರೋಮಾಂಚನ ಅದು ಹೇಳಕ್ಕೆ. 2 ಮ್ಯಾಚ್ ನಾವು ಸೋತ ಮೇಲೆ ಮೂರನೇ ಮೊದಲು 2 ಗೆಲ್ತೀವಿ, 3-4 ಸೋಲ್ತೀವಿ.
ಹ್ಮ್
ನಾವು ಈಗ ವರ್ಲ್ಡ್ ಕಪ್ನಾಗ ಉಳಿಬೇಕಾಗಿದ್ರೆ ಮುಂದಿನ ಮ್ಯಾಚ್ ನಾವು ಗೆಲ್ಲೇಬೇಕಾದ ಅನಿವಾರ್ಯತೆ ಇರುತ್ತೆ.
ಹ್ಮ್ ಅನಿವಾರ್ಯ ಅದು. ಹ್ಮ್ ಹ್ಮ್ ಹ್ಮ್
ಆವಾಗ ನಮಗೆ ಎಂಟ್ರಿ ಆಗಿದ್ದು ಇದು ಸರ್, ಜಿಂಬಾಬ್ವೆ ಟೀಮ್ ಬರುತ್ತೆ.
Zimbabwe team. ಹ್ಮ್ ಹ್ಮ್
Zimbabwe team ಜೊತೆಗೆ ನಾವು ಐದನೇ ಬಲಿಷ್ಠ ಅಲ್ಲಿ ಆಗ್ತಾನೆ ಬಂದಿತ್ತು.
ಅದು ಬಲಿಷ್ಠ ಟೀಮ್. ಹ್ಮ್ ಹ್ಮ್
ಬಟ್ ಅದನ್ನು ಆದ್ರೂ ಒಳ್ಳೆ ಅದು ಭಾರಿ ಪೈಪೋಟಿ ನೀಡುತ್ತೆ ನಮಗೆ.
ಹ್ಮ್ ಹ್ಮ್
ಪೈಪೋಟಿ ನಾವು ಸೋಲೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ವಿ.
ಹ್ಮ್ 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 ಹ್ಮ್
ಹೇಗಂತಂದ್ರೆ 9 ರನ್ನಿಗೆ 4 ವಿಕೆಟ್ ಕಳ್ಕೊಂಡ್ರಿ.
9ರಲ್ಲಿ 4 ವಿಕೆಟ್ ಕಳ್ಕೊಂಡು ಆರಂಭದಲ್ಲೇ.
4 ವಿಕೆಟ್ ಭಾರತದ ಹೋಗ್ಬಿಡ್ತಾವೆ ಆರಂಭದಲ್ಲೇ.
ಹ್ಮ್
ಮುಂದೆ 17 ರನ್ನಿಗೆ 5 ವಿಕೆಟ್ ಹೋಗ್ಬಿಡ್ತಾವೆ.
ಅಯ್ಯೋ ಹ್ಮ್
ಅಂತಹ ಟೈಮ್ನಾಗ ಇನ್ನೇನು ನಾವೆಲ್ಲ ರೇಡಿಯೋ ಕೇಳೋದು ಬಂದ್ ಮಾಡಿಬಿಟ್ಟಿವಿ.
ಹ್ಮ್ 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 ಹೌದೌದು ನೀರ
ಭಾಳ ನಿರಾಶೆ ಬಂದು ಇನ್ನೇನು ಕೇಳ್ತೀರಿ, ಆಯ್ತು ಇನ್ನೇನು ನಾಳೆ ವಾಪಸ್ ಬರ್ತಾರೆ ಅಂತೇಳಿ ನಾವೆಲ್ಲ ನಿರಾಶೆ ಹೊಂದಿದ್ವಿ. ಆಗ ನಮ್ಮ ಕಪಿಲ್ ದೇವ್, ಇವತ್ತು ಜನ್ಮದಿನ ಆಚರಣೆ ಏನು ಮಾಡ್ತೀವಿ, ಕಪಿಲ್ ದೇವ್ ಅವರು ಆವಾಗ ದೈತ್ಯ ಬ್ಯಾಟಿಂಗ್ ಅವರು ಅಬಾಬಾಬ ಬಂದರು.
ಹೌದು. ಹ್ಮ್ ಹೌದಲ್ರಿ. ಹ್ಮ್ ಹ್ಮ್ ಹ್ಮ್
ಯಾವ ಗಳಿಗೆ ಒಳಗೆ ಬಂದರು ಏನು ಸರ್, ಅವರು ಇವತ್ತಿಗೂ ಆ ರೇಡಿಯೋದ ಅವ್ರ ಹೊಡೆತಗಳ ಕೇಳದ ನಾವು ಪಟ್ಟ ಸಂಭ್ರಮ ಇವತ್ತಿಗೂ ನೆನಪಿದೆ.
ಹ್ಮ್ ಆ ಕಾಮೆಂಟ್ರಿ.
ಆ ಕಾಮೆಂಟ್ರಿ ಕೇಳೋದು.
ಹ್ಮ್ ಹ್ಮ್
ಆವಾಗ ಬಂದು ಮುಂದೆ ಜಿಂಬಾಬ್ವೆ ಟೀಮಿನ ಎಲ್ಲ ಬಾಲರ್ಗಳು ಅದ್ಭುತವಾಗಿ ತಳಿಸ್ತಾರೆ ಅವ್ರು.
ಹೌದಲ್ರಿ. ಹ್ಮ್ ಹ್ಮ್ ಹ್ಮ್
ತಳಸೋದೇನು, ಯಾವಾಗ ವಿಶ್ವಕಪ್ ಇತಿಹಾಸನೇ ಮಾಡಿಬಿಡ್ತಾರೆ ಅವ್ರು.
ಹ್ಮ್ ಹ್ಮ್ ಹ್ಮ್
175 ರನ್ನನ್ನು ಹೊಡೆದು ಯಾರೂ ಹೊಡೆದಿರಾಗಿಲ್ಲ ಅದುವರೆಗೆ.
ಹ್ಮ್ ಹೌದಲ್ರಿ.
175 ರನ್ ಹೊಡೆದು ಅತಿ ಹೈಯೆಸ್ಟ್ ರನ್ ಹೊಡೆದಂಥ ಒಬ್ಬ ಬ್ಯಾಟ್ಸ್ಮನ್ ಆಗಿ ಕಪಿಲ್ ದೇವ್ ಅವರು ನಮಗೆಲ್ಲ ಅವತ್ತು ರೋಮಾಂಚನ ನೀಡಿದರು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹ್ಮ್ ಅವ್ರು ಎಲ್ಲ ಆಲ್ರೌಂಡ್ ಅಂತ್ರಿ ಎಲ್ಲ.
ಹಾಂ, ಬ್ಯಾಟಿಂಗು, ಬಾಲಿಂಗು, ಫೀಲ್ಡಿಂಗು ಮತ್ತು ಅದ್ಭುತ ನಾಯಕತ್ವ ಎಲ್ಲವನ್ನು ಹೊಂದಿದಂಥ ಒಬ್ಬ ಶ್ರೇಷ್ಠ ನಾಯಕ ಕಪಿಲ್ ದೇವ್.
ಹ್ಮ್ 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 ಕಪಿಲ್ ದೇವ್ ಅವರು.
ಹಾಂ
ಸರ್, ಈಗ ಅವ್ರನ್ನ ನೀವು ಕಣ್ ತುಂಬ್ಕೊಂಡಿದ್ದು ಈ ಕ್ರಿಕೆಟ್ ಆಟವನ್ನು ಮತ್ತು ಅವ್ರನ್ನ ಕಣ್ ತುಂಬಿಕೊಂಡಿದ್ದು ಟಿವಿ ಯಾವಾಗ ನಮ್ಗೆ ಕುಸ್ತಿಗೆ ಪರಿಚಯ ಆಯ್ತು ನೀವು ಕಂಡಿದ್ದು?
ಹಾಂ ಅದು ಮೋಸ್ಟ್ಲಿ ಭಾಳ ಲೇಟಾಗಿ 80 ಇಂದಿರಾ ಗಾಂಧಿ ಅವರ ತೀರ್ಕೊಂಡ ನಂತರ ಬರ್ತದೆ. ನಾವೆಲ್ಲ ಅವಾಗ ಕ್ರಿಕೆಟ್ ಕುಷ್ಟಗಿ ಒಳಗೆ TV ಇದ್ದಿಲ್ಲ ಸರ್.
ಹ್ಮ್
ನಾವೇನಾದ್ರೂ ಕ್ರಿಕೆಟ್ ಮ್ಯಾಚ್ ನೋಡ್ಬೇಕಾದ್ರೆ ಇಲ್ಕಲ್ಗೆ ಹೋಗ್ತಿದ್ವಿ, ಆಮೇಲೆ ಗಜೇಂದ್ರಗಡಕ್ಕೆ ಹೋಗ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಹೋಗಿ ಅಲ್ಲಿ ನೋಡಿ ಬರ್ತಿದ್ವಿ. ಅಲ್ಲೆಲ್ಲ ಕ್ರಿಕೆಟ್ ಇದು ಟಿವಿದು ಎಂಟನ್ ಅವಾಗ ಅಲ್ಲೆಲ್ಲ ನಮ್ಮಲ್ಲಿ ಇನ್ನೂ ಯಾವುದೂ ಇದಾಗಿಲ್ಲ, ಬಂದಿದ್ದಿಲ್ಲ.
ಎಂಟೇನ್. ಹೌದು. ಹ್ಮ್ ಹ್ಮ್
ಹಿಂಗಾಗಿ ನಾವು ಅಲ್ಲೇ ಹೋಗಿ ನೋಡಿ ಬರ್ತಿದ್ವಿ ಉಂಟು.
ಹ್ಮ್ ಅದ್ ನೋಡಿದ್ದು ಅದಕ್ಕಿಂತ ಮುಂಚೆ ಪತ್ರಿಕೆಯಲ್ಲಿ ಅವರು.
ನೋಡಿ ಪತ್ರಿಕೆಯಲ್ಲಿ ಓದು ಇಲ್ಲ, ರೇಡಿಯೋನೇ ಪ್ರತಿಯೊಬ್ಬರು ಬಜಾರ್ದಾಗ ಒಳಗೂ ಸಹಿತ ಪ್ರತಿಯೊಬ್ಬರ ಕೈಯಾಗೂ ರೇಡಿಯೋ ಹಿಡ್ಕೊಂಡು ಹೋಗಿ ಕೇಳ್ಕೊಂತ ಹೋಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಎಷ್ಟಾಯ್ತು ಸರ್, ಸ್ಕೋರ್ ಎಷ್ಟು ಸರ್ ಅಂತ ನಾವೆಲ್ಲ ಕೇಳೋರು ನಿಂದಿಗೆ.
ಹ್ಮ್ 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 ಹ್ಮ್
ಅಷ್ಟೊಂದು ಎಲ್ಲರ ಕೈಗೂ ರೇಡಿಯೋನ ಮೇನ್ ನಮಗೆ.
ಹ್ಮ್ ಹ್ಮ್.
ಆವಾಗ ರೇಡಿಯೋದಿಂದನೇ ಕ್ರಿಕೆಟ್ ಕೇಳ್ತಿದ್ವಿ.
ಈಗ ಎಲ್ಲ ಇದೆ, ಸಾಮಾಜಿಕ ಜಾಲತಾಣ ಇದೆ, ಕೈಯಲ್ಲಿ ಅಂಗೈಯಲ್ಲಿ ಮೊಬೈಲ್, ಇಲ್ಲೇ ನೋಡ್ಬೋದು, ಪ್ರಪಂಚದ ಮೂಲೆಯಲ್ಲೂ ನಾವು ವೀಕ್ಷಣೆ ಮಾಡ್ಬೋದು.
ಎಲ್ಲ ನೋಡಿ. ಹಾಂ,
ಆಗಿನ ರುಚಿ ಈಗಿನ ರುಚಿ ಸ್ವಾದ.
ಇಲ್ಲ, ಸಿಗ್ತಾ ಇಲ್ಲ ಸರ್. ಏನ ಈ ಎಲ್ಲ ಸವಲತ್ತುಗಳಿದ್ದರೂ ಸಹಿತ ಅದೊಂದು ರುಚಿನೇ ಬೇರೆ ಇತ್ತು.
ಹ್ಮ್ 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 ಹ್ಮ್
ಅದೊಂದು ದೇಶಾಭಿಮಾನ ಇದು ಅವೆಲ್ಲ ಭಾಳ ಇರ್ತಿತ್ತು ಅವಾಗ.
ಹ್ಮ್ ಹ್ಮ್.
ಅವು ನಾವೆಲ್ಲ ಈಗೆಲ್ಲ ಬಾಜಿ ಗೀಜಿ ಕಟ್ಟೋದು ಇದೆಲ್ಲ ನೀವೆಲ್ಲ ಕೇಳಿರಿ, ಎಲ್ಲ ಎಷ್ಟೋ ಹುಡುಗರು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಇವೆಲ್ಲ ನೀವೆಲ್ಲ ಕೇಳ್ತೀರಿ.
ಹೌದು.
ಆದ್ರೆ ಅವಾಗ ಯಾವುದಿಲ್ಲ, ದೇಶಾಭಿಮಾನ ಕ್ರಿಕೆಟು ಅಂದ್ರೆ ಅದೊಂದು ಅದ್ಭುತ ಗಳಿಗೆ ಸರ್, ಪ್ರತಿಯೊಬ್ಬರಿಗೂ ಒಂದು ರೋಮಾಂಚನ.
ಸರ್, ಇವಾಗ ಇಲ್ಲಿ ಕುಷ್ಟಗಿಯಲ್ಲಿ ಕ್ರಿಕೆಟ್ ಪ್ರಾರಂಭವಾಗಿ ಇಲ್ಲಿ ಪರಿಚಯ ಸ್ಟಾರ್ಟ್ ಆಗಿ ಆಡ್ಲಿಕ್ಕೆ ಹಿಂದಿಯ ಒಂದು ಅರ್ಧ ಶತಮಾನ ಕಳಿತ 50 ವರ್ಷ ಪೂರೈಸ್ತು ಅಂತಂದು ಕೇಳ್ಪಟ್ಟೆ. ಅದು ಆರಂಭಿಸಿದ್ ಯಾರು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ರಿ.
ಸರ್, ಕುಷ್ಟಗಿ ಇತಿಹಾಸದ ಬಗ್ಗೆ ಹೇಳ್ಬೇಕಾದ್ರೆ ಕುಷ್ಟಗಿ ಒಳಗೂ ಸುಮಾರು 50 ವರ್ಷ ಹಾಕ್ಬಂತು, ಮೋಸ್ಟ್ಲಿ 50 ವರ್ಷ ಆಗಿರ್ಬೇಕು ಈ ವರ್ಷ ಅಂತ ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್
ನನಗೆ ನೆನಪಿದ್ದ ಮಟ್ಟಿಗೆ 1975-76ರಲ್ಲಿ ಅವಾಗಿನ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ರಾದಂಥ ಡಿ ಡಿ ಪಟಾಡೆ ಸರ್ ಅಂತಿದ್ರು.
ಹ್ಮ್ ಹ್ಮ್.
ಅವರು ಅದ್ಭುತ, ನಾವು ಕುಷ್ಟಗಿ ಇತಿಹಾಸ ಒಂದು ಇತಿಹಾಸನ ಮಾಡಿ ಹೋಗಿದ್ದಾರೆ ಅವರು, ಸುಳ್ಳು ಹೇಳಲ್ಲ. ಅವರು ಎಲ್ಲದಕ್ಕೂ ವಿದ್ಯಾರ್ಥಿಗಳಿಗೆ ಭಾಳ ಸಪೋರ್ಟ್ ಆಗಿದ್ರು.
ಹೌದಲ್ರಿ. ಹ್ಮ್ ಹ್ಮ್
ಸ್ಪೋರ್ಟ್ಸ್ಗೆ ಆಗಿರ್ಬೋದು, ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಎಲ್ಲದಕ್ಕೂ ಭಾಳ ಇದಾಗಿದ್ದರು, ಪ್ರೋತ್ಸಾಹ ನೀಡ್ತಿದ್ರು.
ಹ್ಮ್. ಪ್ರೋತ್ಸಾಹ.
ಅಂತಹ ಒಂದು ಸಂದರ್ಭ ನೆನೆಸ್ಕೋಬೇಕಂದ್ರೆ ಆ ಈಗಿನ ಕ್ವಾಟಿ ಹೊಲ ಏನು ನಾವು APMC ground ಅಂತೀವಿ, ಯಾರ್ಡ್ ಇದೆಯಲ್ಲ, ಅಲ್ಲಿ ನಾವು ಕ್ರಿಕೆಟ್ ಆಡ್ತಿದ್ವಿ.
ಹ್ಮ್ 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 ಹ್ಮ್. APMC yard, ಹೌದು. ಹ್ಮ್
ಕ್ರಿಕೆಟ್ ಅವರೇ ಸ್ಟಾರ್ಟ್ ಅಲ್ಲಿ ಇದು ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್. ಹೌದಲ್ರಿ. ಹ್ಮ್ ಹ್ಮ್ ಹ್ಮ್.
ಹಾಂ, ಒಂದು ಶನಿವಾರ ನೆನಪಿದೆ ನನಗೆ, ಒಂದು ಶನಿವಾರ ಮಧ್ಯಾಹ್ನ, ಅವಾಗ ಅರ್ಧ ಸ್ಕೂಲು ಮುಗಿದ ನಂತರ ಎಲ್ಲರೂ white and white dress, teachers white and white, students white and white.
ಹೌದು. hmm hmm. ಒಟ್ಟು ಅವಾಗ ಇಂಡಿಯನ್ ಟೀಮ್ದು ಯೂನಿಫಾರ್ಮ್ ವೈಟೇ ಇತ್ತಲ್ಲ.
ನಮ್ಮ ಭಾರತ ಟೀಮಿಂದು ಯೂನಿಫಾರ್ಮ್ ಸಹಿತ ವೈಟೆ.
ವೈಟ್. ಬಿಳೇದು. ಹ್ಮ್ ಹ್ಮ್
ಹಿಂಗಾಗಿ ಅಲ್ಲಿ ಟೀಚರ್ಸ್ ಒಂದು ಟೀಮು, ಸ್ಟೂಡೆಂಟ್ಸ್ ಒಂದು ಟೀಮ್ ಅಂತೇಳಿ ಎರಡು ಟೀಮ್ ಮಾಡಿ ಆಡಿದ್ದು ನೆನಪಿದೆ ನನಗೆ.
ಹ್ಮ್ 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 ಹ್ಮ್
ಆಗಿನ ನಮ್ಮ ಸ್ಟೂಡೆಂಟ್ ಟೀಮ್ನಾಗ ಆಡಿದವರು ಅಂದರೆ ಈಗಿನ ನ್ಯಾಯಾಧೀಶರಾಗಿರ್ತಕ್ಕಂಥ ರಿಟೈರ್ಡ್ ಆಗಿದ್ದಾರೆ ಅವರು, ಮಧುಸೂದನ್ ಬನಿಗೋಳ್ ಅಂತೇಳಿ, ಅವ್ರ ಅಣ್ಣವ್ರು ವಸಂತ್ ಬನಿಗೋಳು ಅಂತೇಳಿ ಬ್ಯಾಂಕ್ ಮ್ಯಾನೇಜರ್ ಇದ್ದರು.
ಹ್ಮ್ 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 ಹ್ಮ್
ಆಮೇಲೆ ಭೀಮಸೇನ್ ಪಟ್ವಾರಿ ಅವರು ಇದ್ದರು, ಅವರು ಮತ್ತು ನಾವು ಅಂತ ಅವರು, ಆಮೇಲೆ ನಾವು ಇನ್ನೂ ಸಾಕಷ್ಟು ಜನ ಎಲ್ಲ ನಾವು ವಿದ್ಯಾರ್ಥಿ ಟೀಮ್ನಾಗ, ಟೀಚರ್ಸ್ ಟೀಮ್ನಾಗ ನಮ್ಮ ಪಟಾಟೆ ಸರ್ ನಾಯಕತ್ವದಾಗ ಹಿಂಗೆ ಆಡಿದ್ದು ನೆನಪಿದೆ ನನಗೆ.
ಹ್ಮ್. ಈ ಭೀಮಸೇನ್ ಕುಲಕರ್ಣಿ ತಂದ ರಿಪೋರ್ಟರ್ ಅದಾರಲ್ಲ. ಹ್ಮ್ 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 ಹ್ಮ್
ಮೋಸ್ಟ್ಲಿ ಅದು 75 76 ಅಂತ ಅನ್ಸುತ್ತೆ.
ಹ್ಮ್. ಸರ್, ಫಸ್ಟ್ ಟೀಮ್ ಅಂತಂದು ಈಗ ಸ್ಕೂಲ್ ಹೊರತುಪಡಿಸಿ ಮಾಡ್ಕೊಂಡಿದ್ದ ಯಾವ್ದು ಹೆಸರು?
ಹಾಂ, ನಮ್ಮದೇ ನಮ್ಮ ನಾಯಕತ್ವದಾಗ ಟೀಮ್ ನಾವು ಮಾಡಿದ್ವಿ.
ಹ್ಮ್.
ಅವಾಗ ನೆಹರು ಕ್ರಿಕೆಟ್ ಕ್ಲಬ್ ಅಂತ.
ಟೀಮ್ ಹೆಸರು ಏನ್ ಸರ್ ಅದು? ಹ್ಮ್ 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 ಹ್ಮ್
ಹಾಂ, ನಾವು ಭಾಳ ಅದ್ಭುತ ಟೈಮು ಅದು. ಒಳ್ಳೆ ಒಳ್ಳೆ ನಂತರ ದಿನಗಳಲ್ಲಿ ಒಳ್ಳೊಳ್ಳೆ ಪ್ಲೇಯರ್ಸ್ ಅದರಲ್ಲಿ ಬಂದರು. ನೆಹರು ಟೀಮ್ ಕ್ರಿಕೆಟಿನಲ್ಲಿ ಅಂತಂದ್ರೆ ಮೋಸ್ಟ್ ಪಾಂಡು ಆಶ್ರಿತ್ ಅವರಾಗಿರ್ಬೋದು, ಬಹದ್ದೂರ್ ಖಾನ್ ಅಂತ ಆಗಿರ್ಬೋದು, ಅಸ್ಲಾಂ ಖಾನ್ ಅಂತ ಇವರು ಒಳ್ಳೊಳ್ಳೆ ಟೀಮು.
ಹ್ಮ್ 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 ನಿಮ್ಮ ಇದ್ರ ನಂತರ.
ನಂತರದ ಟೀಮ್.
ಹ್ಮ್ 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 ಹ್ಮ್
ಮತ್ತು ನಮ್ಮ ಇದ್ರಾಗೆಲ್ಲ ಅವಾಗ ಎಂಪ್ಲಾಯರ್ಸ್ ಟೀಮ್ ಅಂತಿತ್ತು.
ಹ್ಮ್ ಹ್ಮ್
ಎಂಪ್ಲಾಯರ್ಸ್ ಟೀಮ್ ಅಂತಂದ್ರೆ ಜಯರಾಮ್ ಅಂತೇಳಿ ಇದ್ರು ಒಬ್ರು.
ಹ್ಮ್ ಹ್ಮ್
ಇವರು MIP ಟೀಮ್ನಲ್ಲಿ ಇಂಜಿನಿಯರ್, ಚೀಫ್ ಇಂಜಿನಿಯರ್ ಅವರು ಎಇಗಳಿದ್ರು.
ಹ್ಮ್ ಹ್ಮ್ ಹ್ಮ್
ಉಮಾಪತಿ, ಜಯರಾಮು, ಗಂಗಾಧರಪ್ಪ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ KB ಟೀಮ್ನಿಂದ, KB ಇವರಿಂದ ರೆಡ್ಡಿ, ಗುರುನಾಥ್ ರೆಡ್ಡಿ ಅಂತಿದ್ರು.
ಹ್ಮ್ ಹ್ಮ್
ಆಮೇಲೆ ಕೋರ್ಟ್ನಿಂದ ಒಬ್ಬರು ಹೈದರಾಲಿ ಅಂತ ಒಬ್ರಿದ್ರು.
ಹ್ಮ್ ಹ್ಮ್
ಹಂಗೆ ಎಂಪ್ಲಾಯರ್ಸ್, ಯಾಕಂದ್ರೆ ನಾವೆಲ್ಲ ಸ್ಟೂಡೆಂಟ್ಸು, ನಮ್ಮಲ್ಲಿ ಯಾವುದು ದುಡ್ಡು ಹಾಕಕ್ಕೆ ಅಮೌಂಟ್ ಇರ್ತಿರ್ಲಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಅವರು ನೌಕರಸ್ಸು ಅವರೆಲ್ಲ. ನಾವು ಒಂದು ಬಾಲ್ ತಗೋಬೇಕಾದ್ರೆ 11 ಜನ ಹತ್ತತ್ತು ಪೈಸೆ ಹಾಕಿ ಖರೀದಿ ಮಾಡ್ಬೇಕು ಬಾಲ್.
ಹೌದಲ್ರಿ? ಎಂತ ಬಾಲ್ ಐತದ ಅದು?
ಅವಾಗೆಲ್ಲ ಕಾರ್ಕ್ ಬಾಲ್, ಇವಾಗಿನಂಗೆ ಟೆನ್ನಿಸ್ ಬಾಲ್ ಅಲ್ಲ, ಅವೆಲ್ಲ ಕಾರ್ಕ್ ಬಾಲ್ ಆಡ್ತಿದ್ವಿ.
ಕಾರ್ಕ್ ಬಾಲ್. ಹ್ಮ್ ಹಾ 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 ಹ್ಮ್ ಹ್ಮ್
ನಾವೆಲ್ಲರೂ ಟೀಮ್ನವರು 10-11 ಮಂದಿ ರೊಕ್ಕ ಹಾಕಿ ಅದಕ್ಕೆ ನಮಗೆಲ್ಲ ಪ್ರೋತ್ಸಾಹ ಎಂಪ್ಲಾಯರ್ಸ್ ಟೀಮ್ನವ್ರು ಕೊಡ್ತಿದ್ರು.
ಹೌದಲ್ರಿ?
ಅವರೆಲ್ಲ ಪ್ಯಾಡು ಬ್ಯಾಟು ಎಲ್ಲ ಕೊಡ್ತಿದ್ರು ನಾವು.
ಸರ್, ನೀವು ಹೊರಗಡೆ ಹೋಗಿದ್ದ
ಸಾಕಷ್ಟು ಟೀಮ್ನಾಗ ನಾವು ಆಡಿದ್ವಿ, ಹೊರಗಡೆ ಟೀಮ್ನಾಗ ಆಡಿದ್ವಿ.
ಹ್ಮ್ ಹ್ಮ್ ಎಲ್ಲೆಲ್ಲಿ ಸ್ವಲ್ಪ ಹೇಳ್ರಿ.
ಮುದುಗಲ್ಲ ಟೀಮ್ ಜೊತೆಗೆ ಆಡಿದ್ವಿ, ತಾವರಗೆರೆ ಟೀಮ್ನಲ್ಲಿ ಆಡಿದ್ವಿ, ಕೊಪ್ಪಳ ಟೀಮ್ ಜೊತೆಗೆ ಆಡಿದ್ವಿ, ಮುನಿರಾಬಾದ್ ಟೀಮ್ ಜೊತೆಗೂ ಆಡಿದ್ವಿ, ಇಳಕಲ್ ಟೀಮ್ನಾಗ ಆಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಕಡೆ ಪಕ್ಕದ ನಮ್ಮ ತಾಲೂಕಿನ ಹನುಮಸಾಗರ, ತಾವರಗೇರಿ, ಆಮೇಲೆ ಮುದುಗಲ್, ಇವೆಲ್ಲ ಎಲ್ಲ ಜೊತೆ ಇಳಕಲ್ಲು, ಹುನಗುಂದು, ತಾಳಿಕೋಟೆ ಮಠನೂ ನಮ್ಮ ನೆಹರು ಕ್ರಿಕೆಟ್ ಟೀಮ್ನವರು ಮುಂದೆ ಒಳ್ಳೊಳ್ಳೆ ಇದ್ರ ಜೊತೆಗೆ ಆಡಿ ಬಹುಮಾನ ಗೆದ್ದು, ಬಹದ್ದೂರ್ ಖಾನ್ ನೇತೃತ್ವದಾಗ ಒಳ್ಳೊಳ್ಳೆ ಪ್ರಶಸ್ತಿಗಳನ್ನ ಗೆದ್ದು ಬಂದ್ರು.
ಹ್ಮ್ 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 ಹೌದಲ್ರಿ? ಹ್ಮ್ ಹ್ಮ್
ಪಾಂಡು ಅದ್ಭುತ ಪ್ಲೇಯರ್ ಅವರು, ಒಳ್ಳೆ ಬಾಲರು ಮತ್ತು ಬ್ಯಾಟ್ಸ್ಮನ್.
ಹ್ಮ್ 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 ಇನ್ನೊಂದು ಕೇಳ್ಪಟ್ಟೆ, ಈ ತಾಲೂಕಾ ಕ್ರೀಡಾಂಗಣ ಆಗ್ಲಿಕ್ಕೆ ಮೂಲ ನೆಹರು ಟೀಮು ಅಂತಂದು, ಅದ್ರ ಬಗ್ಗೆ ಸ್ವಲ್ಪ ಈ ಕ್ಲಿಯರಿಟಿ ಹೇಳ್ತೀರಿ?
ಹಾಂ ಹಾಂ
ಈಗಿನ ಯುವ ಜನರಿಗೆ ಗೊತ್ತಿಲ್ಲ.
ಅವಾಗ
ಹ್ಮ್
ಅವಾಗ ನೋಡಿ ಸರ್, ನಾವೆಲ್ಲ ಟೂರ್ನಮೆಂಟ್ ಮಾಡ್ತಿದ್ವಿ.
ಹ್ಮ್
ಟೂರ್ನಮೆಂಟ್ ಎಂಪ್ಲಾಯ್ಸ್ ಟೀಮ್ನವರು ನಾವೆಲ್ಲ ಸೇರಿ ಒಂದು ಇಡೀ ಊರಲ್ಲೆಲ್ಲ, ಇಡೀ ಊರು ಜನನ ಹಬ್ಬದ ವಾತಾವರಣ ಥರ ನಾವು ಆಚರಣೆ ಮಾಡ್ತಿದ್ವಿ.
ಹ್ಮ್
ಸುತ್ತಮುತ್ತಲಿನ ಎಲ್ಲ ಟೀಮ್ನು ಬರ್ತಿದ್ರು. ಪ್ರತಿ ಬಂದಾಗ ಫೈನಲ್ ಮ್ಯಾಚಿಗೆ ಒಬ್ಬೊಬ್ಬ ಗೆಸ್ಟ್ ಬರ್ತಿದ್ರು, ನಮ್ಮ ಊರಿನ ನಾಯಕರು ಬರ್ತಿದ್ರು. ಮುಂಚೆ ಅವಾಗಿನ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು ಇವರು ಬರ್ತಿದ್ರು.
ಹ್ಮ್
ಸದಾ ಬಂದಾಗ ನಮ್ದೊಂದು ಬೇಡಿಕೆ, ನಮ್ಮ ಊರಿಗೆ ಒಂದು ಕ್ರೀಡಾಂಗಣ ಮಾಡಿಕೊಡಿ. ಕ್ರೀಡಾಂಗಣ ಅದು ಎಲ್ಲಿ ಬೇರೆದಿಲ್ಲ, ಆ APMC ಗ್ರೌಂಡೇ ಕೊಡ್ರಿ ನಮಗಂತ.
ಹ್ಮ್ ಹ್ಮ್ ಕ್ವಾಟಿವಾಲಾನೇ. ಹ್ಮ್ ಹ್ಮ್ ಗೊತ್ತಿಲ್ಲ ಕ್ವಾಟಿವಾಲ.
ಕ್ವಾಟಿವಾಲ, ಅದಕ್ಕೆ ನಾವು APMC ground ಅನ್ನೋದು ಗೊತ್ತಿದ್ದಿಲ್ಲ.
ಹ್ಮ್
ಕ್ವಾಟಿವಾಲ ನಮ್ಗೆ ಈ ಗ್ರೌಂಡ್ ಕೊಟ್ರಿ ಸರ್, ನಾವು ಇಲ್ಲೊಂದು ಕ್ರಿಕೆಟ್ ಆಡೋಕೆ ಮಾಡಿಸ್ಕೊಡ್ರಿ ಸರ್ ಅಂತ ನಾವೆಲ್ಲ ಮನವಿ ಪತ್ರ ಕೊಡ್ತಿದ್ವಿ.
ಹ್ಮ್ ಹ್ಮ್
ಪ್ರತಿ ಟೂರ್ನಮೆಂಟಿಗೂ ಕೊಡ್ತಿದ್ವಿ.
ಹ್ಮ್
ಆದ್ರೆ ಅವರು ಇಲ್ಲ, ಇದು ಕೊಡಕ್ಕೆ ಬರಲ್ಲಪ್ಪ, ಇದು APMCಗೆ ಇದಾಗ್ತೈತಿ, ಇದು ಕೊಡಕ್ಕೆ ಬರಲ್ಲ. ಇಲ್ಲ ಸರ್, ನಮಗೆ ನೀವು ಕೊಡಲೇಬೇಕು ಅಂತೇಳಿ ಆವಾಗ ನಾವು ಭಾಳ ಇದು ಮಾಡಿದ್ವಿ. ಮಾಡಿದಾಗ ಮುಂದೆ ನಮ್ಮ ಶರಣಪ್ಪ ವಕೀಲರು MLA ಆದಮೇಲೆ ಆವಾಗ ಅಜಯ್ ಕುಮಾರ್ ಸರ್ನಾಯ್ಕ ಅಂತೇಳಿ ಒಬ್ಬ ಕ್ರೀಡಾ ಮಂತ್ರಿಗಳೇನು ಇದ್ದರು, ನೆನಪಿದೆ ನಮಗೆ.
ಹ್ಮ್ ಹ್ಮ್
ಮುಂದೆ ಇಲ್ಲಿ ಆವಾಗ ನಾವು ಮತ್ತೆ ಅವ್ರಿಗೂ ಒಂದು ಮನವಿ ಪತ್ರ ಕೊಟ್ವಿ. ನಮ್ಮ ಜುಗನ್ಗೌಡರು ಅವಾಗಿನ ಮುನ್ಸಿಪಾಲ್ಟಿ ಅಧ್ಯಕ್ಷರೇನಿದ್ರು.
ಹ್ಮ್ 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 ಅಧ್ಯಕ್ಷರು. ಹ್ಮ್ ಹ್ಮ್
ಅವಾಗ ಕೊಟ್ಟಾಗ ಅವರು ಏನು ಒಂದು ಮಾತು ಹೇಳಿದ್ರು ನಮ್ಗೆ, ನೋಡಪ್ಪ ಅವು APMC ಪಾಟಿವಲ್ಲ ನಿಮ್ಗೆ ಕೊಡೋಕ್ಕಾಗಲ್ಲ, ನಿಮ್ಗೇನಾದರೂ ಅದೇನೋ ಅದು ಅಲ್ಲೆಲ್ಲ ಗಲೀಜು ಇದೆ ಸರ್, ಅದು ಪಾಟಿವಲ್ಲ ಇದು ಈಗಿನ ಕೆರೆ ಅಂಗಳ, ಎಲ್ಲರೂ ಅಲ್ಲಿ ಇದಕ್ಕೆ ಹೋಗ್ತಿದ್ರು ಎಲ್ಲ ಲ್ಯಾಟ್ರಿನ್ ಗೀಟ್ರಿನ್ ಬೈರು ದೇಶಕ್ಕೆ ಹೋಗೋದೆಲ್ಲ ಅದು ಆ ರೀತಿ ಹೋಯ್ತು.
ಹ್ಮ್. ಕೆರೆ ಅಂಗಳ. ಹ್ಮ್ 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 ಹ್ಮ್. ಬಹಿರ್ ದೇಶಕ್ಕೆ ಹೋಗೋದು ಅದೆಲ್ಲ. ಹ್ಮ್
ಅದಕ್ಕೆ ಅದು ಸರ್ವೆ ನಂಬರ್ 1 ಅಂತ ಏನು ಹೇಳಿದ್ದು ಇನ್ನೂ ನೆನಪಿದೆ ನನಗೆ.
ಹ್ಮ್ ಹ್ಮ್
ಅದನ್ನ ಬೇಕಾದ್ರೆ ನೀವು ತಗೋಬೋದು, ಬೇಕಾದ್ರೆ ಕೊಡ್ತೀವಿ ಅಂತ ಹೇಳಿದ್ ನೆನಪಿದೆ.
ಹ್ಮ್ ಹ್ಮ್
ಹಂಗಾಗಿ ಆವಾಗ ಅದನ್ನ ನಮ್ಗೆ ಕೊಟ್ಟರು. ಆವಾಗ ಅಜಯ್ ಕುಮಾರ್ ಸರ್ನಾಯಕ್ ಅಂತೇನು ಕ್ರೀಡಾ ಮಂತ್ರಿ ಇದ್ರು ಅಂತ ಅನ್ಸುತ್ತೆ, ಅವ್ರು ಬಂದು ಅಲ್ಲಿ ಅಡಿಗೆಲ್ಲ ಸಮಾರಂಭ ಮಾಡಿದ್ದು ನೆನಪಿದೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ನಿಮ್ದು ಸತತ ಹೋರಾಟದ ಪ್ರತಿಫಲವಾಗಿ ಅದು ತಾಲೂಕು ಕ್ರೀಡಾಂಗಣ ನಿರ್ಮಾಣವಾಯ್ತು.
ಆವಾಗ ಕ್ರೀಡಾಂಗಣ ನಿರ್ಮಾಣ ಆಯ್ತು ರೀ.
ಹ್ಮ್ ಹ್ಮ್ ಹ್ಮ್.
ಆದ್ರೆ 83 ವರ್ಲ್ಡ್ ಕಪ್ ನಂತರ ಕ್ರಿಕೆಟು ಕಪಿಲ್ ದೇವರ ನಾಯಕತ್ವದ ನಂತರ ಕ್ರಿಕೆಟ್ ಭಾರತದ ಅತಿ ಜನಪ್ರಿಯ ಕ್ರೀಡೆಗಳಲ್ಲಿ ಒಂದಾಗಿ ಬೆಳೀತು.
ಒಂದಾಗ್ಬಿಡುತ್ತಲ್ರಿ. ಹ್ಮ್ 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 ಹ್ಮ್.
ಅದಕ್ಕೆಲ್ಲ ಕಾರಣ ನಮ್ಮ ಕಪಿಲ್ ದೇವ ಅಂತ ಹೇಳಿದ್ರು ತಪ್ಪಾಗಲ್ಲ.
ತಪ್ಪದ ತಪ್ಪದ.
ಯಾಕಂದ್ರೆ
ಈಗ ಅವ್ರಿಗೆ ಹಲವಾರು ಪ್ರಶಸ್ತಿಗಳು ಲಭಿಸಿವೆ.
ಸಿಕ್ಕಿದೆ ಸಿಕ್ಕಿದೆ, ಪ್ರಶಸ್ತಿಗಳು ಸಿಕ್ಕಿದೆ,
ಅವರು ಅತಿಥಿ ಇವರಾಗಿ ನಟರಾಗಿನೂ ಅಭಿನಯಿಸಿ ಹಲವಾರು ಚಿತ್ರಗಳು ನಟಿಸ್ಯಾರ.
ಅಭಿನಯಿಸಿದ್ರು ಅವರು. ಅವ್ರದ್ದು ಹೆಸರಿನೆಲ್ಲ 83 ವರ್ಲ್ಡ್ ಕಪ್ ಒಂದು ಸಿನಿಮಾನೂ ಬಂತು ಕಪಿಲ್ ದೇವರು ಏನಾಯಿತು.
ಹ್ಮ್ ಹ್ಮ್
ಭಾಳ ಕಪಿಲ್ ದೇವರು ಈ ಒಂದು ಭಾರತ ದೇಶದಲ್ಲಿ ಎಲ್ಲ ಕ್ರೀಡೆಗಳಿಗಿಂತ ಅತಿ ಜನಪ್ರಿಯ ಕ್ರೀಡೆ ಅಂದ್ರೆ ಕ್ರಿಕೆಟ್ ಒಂದಂತ ಹೇಳೋದು ತಪ್ಪಲ್ಲ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಆ ಜನಪ್ರಿಯತೆ ಆಗಕ್ಕೆ ಕಾರಣ ಕಪಿಲ್ ದೇವ್ ಅಂತ ಹೇಳಿದ್ರು. ಯಾಕಂದ್ರೆ ಅವರು 175 ರನ್ ಇವತ್ತಿಗೂ ನಮ್ಮ ಕಣ್ಣು ಮುಂದೆ ಕಟ್ಟದಂಗಿದೆ.
ಹೌದು. ಹ್ಮ್ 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 ಹ್ಮ್
ಅದು ಏನು ಹೊಡ್ತ, ಅದು ಏನು ಫೋರು. ಯಾಕಂದ್ರೆ ಅವಾಗ TV ಇಲ್ಲ, ಏನಿಲ್ಲ, ನಾವು ರೇಡಿಯೋದಾಗ ಕೇಳೋದೇ ಒಂದು ಖುಷಿ.
ಹ್ಮ್ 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 ಹ್ಮ್.
ಅವ್ರು ಫೋರ್ ಹೊಡೆದಾಗೆಲ್ಲ ನಾವು ಸಾಕಷ್ಟು ಜನ, ಒಬ್ರಿಬ್ರಲ್ಲ, ಒಂದು ರೇಡಿಯೋ ಹಚ್ಚಿಟ್ಟು ಸಾಕಷ್ಟು ಜನ ಕೇಳ್ತಿದ್ವಿ.
ಹೌದಲ್ರಿ. ಹ್ಮ್ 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 ಹ್ಮ್.
ನಾವು ಕುಂತಲ್ಲೇ ಕ್ಯಾಕಿ ಹೊಡೆಯೋದು, ಇದಕ್ಕೆ ಕ್ಲಾಪ್ಸ್ ಹಾಕೋದು, ಆ ಪಟಾಕಿ ಗೆದ್ದ ನಂತರ ಪಟಾಕಿ ಹೊಡೆಯೋದು, ಆ ಸಂಭ್ರಮ ಅದ್ಭುತವಾದ ಸಂಭ್ರಮ.
ಹೌದಲ್ರಿ. ಹ್ಮ್ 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 ಹ್ಮ್.
ಅದನ್ನ ನಾವು ಅದನ್ನ ಕಪಿಲ್ ದೇವರ ನಂತರನೇ
ಈ ನಿಮ್ಮ ಟೀಮ್ನೊಳಗ ಅಂತ ಆಟಗಾರನ ಯಾರಾದ್ರೂ ಹೆಸರಿಟ್ಟು ಕರೆಯೋದು ಯಾರು ಇದ್ರೆ ಅಂತ ಗುರುತು.
ಇದ್ರು ಸರ್ ಸಾಕಷ್ಟು ಜನ ಒಳ್ಳೊಳ್ಳೆ.
ಹ್ಮ್
ಈಗಿನ ಪಾಂಡು ಆಶ್ರಿತ ಆಗಿರ್ಬೋದು, ನಮ್ಮ ಬಹಾದೂರ್ ಖಾನ್ ಆಗಿರ್ಬೋದು, ಅಸ್ಲಾಂ ಖಾನ್ ಇದ್ರು.
ಹ್ಮ್ ಹ್ಮ್
ಆಮೇಲೆ ಈಗಿನ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ, ಇಲ್ಲ ಅಂತ ಹೇಳಂಗಿಲ್ಲ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಇದ್ರು ಸರ್, ಭಾಳ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ರು ಬಂದಿದ್ದು ಕಪಿಲ್
ಹ್ಮ್. ಸರ್, ತಾವು ಕಂಡಂತೆ ಆಗಿನ ಟೀಮು, ಇಂಡಿಯನ್ ಟೀಮು, ಈ ಪ್ರಸ್ತುತ ಟೀಮು ಸಾಕಷ್ಟು ಸೌಕರ್ಯಗಳದಾವ. ಜೊತೆಗೆ ಇವು ಪಂದ್ಯ ಏರ್ಪಡಿಸೋದು, ಜೂಜಾಟಗಳನ್ನು ನಡೀತಾ ಅಲ್ಲಿ ಕ್ರಿಕೆಟ್ ನಡೀತಾ ಇದೆ. ಈ ಸ್ಥಳೀಯವಾಗಿ ಯುವಕರು ಆ ಜೂಜಾಟದಲ್ಲಿ ತೊಡಗ್ತಾ ಇದ್ದಾರೆ.
ಸರ್. ಸರ್ ಅವಾಗಿನ ಕ್ರಿಕೆಟ್ ಅಂದ್ರೆ ಅದೊಂದು ದೇಶಾಭಿಮಾನ ಅಂತ ಹೇಳಿದ್ರೆ ಸುಳ್ಳಾಗ್ಲಿಕ್ಕಿಲ್ಲ.
ಹ್ಮ್.
ಯಾಕಂದ್ರೆ ಅವಾಗ ಭಾರತ ಅಂದ್ರೆ ಕ್ರಿಕೆಟ್, ಅದು ಗೆದ್ದ ಮೇಲೆ ಅದರಲ್ಲೂ ಪಾಕಿಸ್ತಾನ ಭಾರತ ಮ್ಯಾಚ್ ಅಂದ್ರೆ ಅದೊಂದು ಎಂಥ ದೇಶಾಭಿಮಾನ ಅಂದ್ರೆ ಅಬಾಬ ಅದ್ಭುತ ದೇಶಾಭಿಮಾನ.
ಹೌದು, ಈಗಲೂ ಇದೆ ಹಂಗೆ.
ಹಂಗಿದೆ ಅದು. ಯಾಕಂದ್ರೆ ಯಾವತ್ತೂ ನಾವು ನನಗೆ ನೆನಪಿದ್ದ ಮಟ್ಟಿಗೆ ವಿಶ್ವಕಪ್ಪಿನಲ್ಲಿ ಪಾಕಿಸ್ತಾನ ಜೊತೆಗೆ ನಾವು ಮೋಸ್ಟ್ಲಿ ಸೋತಿಲ್ಲ ಅಂತ ಅನ್ಸುತ್ತೆ ನನಗೆ. ನಾವು ಸೋತಿಲ್ಲ, ಯಾವಾಗಲೂ ಗೆಲ್ತಿದ್ವಿ.
ಹ್ಮ್ ಹ್ಮ್ ಹ್ಮ್.
ವರ್ಲ್ಡ್ ಕಪ್ ಇದ್ರಾಗ ಯಾವಾಗಲೂ ಗೆದ್ದಿದ್ವಿ ನಾವು.
ಹೌದು ಹೌದೌದು.
ಯಾವುದು 50 ಓವರ್ ವರ್ಲ್ಡ್ ಕಪ್, ಈಗ ಯಾವ T20 ಅವೆಲ್ಲ ನಾವು ಹೇಳಲ್ರಿ, ಅವಾಗ ಇದ್ದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ನಮ್ಗಿದ್ದಿದ್ದು ಈ ಒನ್ ಡೇ ವರ್ಲ್ಡ್ ಕಪ್. ಯಾವತ್ತೂ ನಾವು ಪಾಕಿಸ್ತಾನ ಜೊತೆಗೆ ಎಂದೂ ಸೋತಿಲ್ಲ.
ಹ್ಮ್ ಹ್ಮ್
ಅದು ಸಂಭ್ರಮನ ವಿಚಿತ್ರ ಸಂಭ್ರಮ. ಆ 83 ವರ್ಲ್ಡ್ ವಿಶ್ವಕಪ್ ಗೆದ್ದ ನಂತರ ಅದರ ಹಬ್ಬದ ವಾತಾವರಣ ನಮ್ಗೆ ಇವತ್ತು ಕಣ್ಣು ಮುಂದೆ ಕಟ್ಟಿದಂಗಿದೆ. ಅದು ಏನು ಸಡಗರ, ಏನು ಸಂಭ್ರಮ, ಅದು ಏನು ಜನ, ಅಭಾವ, ಅದನ್ನ ನಾವು ಹೇಳಕ್ಕಾಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಅಷ್ಟೊಂದು ಮನಿ ಮಠದಿಂದ ಎಲ್ಲ ಜನ ಹೊರಬಂದು ಆ ಖುಷಿ ಆಚರಣೆ ಮಾಡೋದನ್ನ ನಾನು ಇನ್ನೂ ನೋಡಕ್ಕ
ಅದು ಈಗ ಅದು ರೋಮಾಂಚನ ಆಗುತ್ತೆ ಅದು ಕೇಳಿದ.
ರೋಮಾಂಚನ ಅನ್ಸುತ್ತೆ ನಮ್ಗೆ.
ಹ್ಮ್ ಹ್ಮ್. ಸರ್, ಇವಾಗ ಈಗಿನ ಯುವ ಪೀಳಿಗೆಗೆ ತಾವೇನು ಹೇಳ ಬಯಸ್ತೀರಿ?
ಸರ್, ಈಗಿನ ನೋಡಿ ಸರ್, ಈಗ ಕ್ರಿಕೆಟ್ ಅಂದ್ರೆ ಬರೀ ಜೂಜ ಒಂದು ಇದು ಪ್ರಾರಂಭ ಆಗತ್ತೆ ಅಂತ ಅನ್ಸುತ್ತೆ. ಈಗೆಲ್ಲ ಬೆಟ್ ಕಟ್ಟೋದು ಇದು ನೋಡಿ, ಎಷ್ಟೋ ಜನ ಬೆಟ್ ಕಟ್ಟಿ ಸೂಸೈಡ್ ಮಾಡ್ಕೊಂಡಿದ್ದು ನಾವು ಕೇಳಿದ್ವಿ.
ಹ್ಮ್. ಹೌದು.
ದಯವಿಟ್ಟು ಕ್ರೀಡೆನ ಕ್ರೀಡೆಯಾಗಿ ನೋಡಿ, ನಾವೆಲ್ಲ ಅದನ್ನು ಕ್ರೀಡೆಯಾಗಿ ನೋಡಿ ಖುಷಿ ಪಟ್ಟು ಸಂಭ್ರಮ ಪಟ್ಟಿವಿ.
ಹ್ಮ್ ಹ್ಮ್.
ಆದ್ರೆ ಇವರೆಲ್ಲ ಅದನ್ನ ಬೆಟ್ ಕಟ್ಟಿ ಇದು ಮಾಡಿ ಒಳ್ಳೊಳ್ಳೆ ಈಗಲೂ ಈಗೆಲ್ಲ ಸಾಕಷ್ಟು ಸವಲತ್ತುಗಳಿದಾವ, ಸಾಕಷ್ಟು ಪ್ಲೇಯರ್ಸ್, ಒಳ್ಳೊಳ್ಳೆ ಪ್ಲೇಯರ್ಸ್ ಇದಾರೆ, ಈಗಲೂ ಇದಾರೆ, ಇಲ್ಲ ಅಂತ ಹೇಳಲ್ಲ. ಅವರೆಲ್ಲ ಇದು ಆಗ್ಬೇಕು, ಅದನ್ನ ಇದನ್ನ ಕ್ರಿಕೆಟನ್ನ ಒಂದು ಆಟವಾಗಿ ಆಡ್ಬೇಕೆ ಹೊರತಾಗಿ ಅದನ್ನ ಒಂದು ಮೋಜಾಗಲಿ ಬೆಟ್ ಕಟ್ಟಿ ಇದಾಗಿ ಆಡೋದು ನಮ್ಗೆ ಯಾಕೋ ಸರಿ ಅನಿಸ್ತಾ ಇಲ್ಲ ಅಂತ ಅನ್ಸುತ್ತೆ ಸರ್.
ಜೀವ ಅಮೂಲ್ಯ, ಅದನ್ನ ಕಳೆದುಕೊಳ್ಳಬಾರ್ದು.
ಅಮೂಲ್ಯ, ಹೌದು.
ಸರ್, ಇನ್ನೊಂದು ಕೇಳ್ಪಟ್ಟೆ, ಆಗಿನ ಕಪಿಲ್ ದೇವ್ ನೇತೃತ್ವದ ಏನ್ ಟೀಮ್ ಇತ್ತಲ್ಲ, ಅವರು ಆಗ ಸೌಲಭ್ಯಗಳಿದ್ದಿಲ್ಲ, ಸೌಕರ್ಯಗಳಿದ್ದಿಲ್ಲ, ಆರ್ಥಿಕವಾಗಿ ಅಷ್ಟು ಬಲಿಷ್ಠನೂ ಇದ್ದಿಲ್ಲ.
ಬಲಿಷ್ಠ ಇದ್ದಿಲ್ಲ, ಹೌದು.
ಈ ಪ್ರಸ್ತುತ ಆಟಗಾರರು ಅವರು ಸಾಕಷ್ಟು ಕೋಟಿಗಟ್ಟಲೆ ಅವ್ರಿಗೆ ಅರ್ನ್ ಮಾಡ್ತಾರ.
ಸಾಕಷ್ಟು ಅನುದಾನ ಇದೆ. ಅವಾಗ ಏನು ಯಾವ್ದು ಇದ್ದಿಲ್ಲ ಸರ್, ಇದ್ದಿಲ್ಲ.
ಇಲ್ಲ. ಈಗ ಒಬ್ರಿಗೆ ಏನೋ ಆರ್ಥಿಕ ನೆರವು ಆಯ್ರು ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಏನ್ ಗೊತ್ತಿದ್ರು?
ಏನಿದ್ರೆ ಇತ್ತೀಚೆಗೆ ನೀವು ನಿನ್ನೆ ಮೊನ್ನೆ ಕಂಡಂಗ ನಮ್ಮ ವಿನೋದ್ ಕಾಂಬ್ಳೆ ಅವ್ರನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ ನೀವೆಲ್ಲ ಕೇಳಿರ್ಬೋದು, ನೋಡಿರ್ಬೋದು.
ಹ್ಮ್ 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 ಹ್ಮ್.
ವಿನೋದ್ ಕಾಂಬ್ಳೆ ಅವರಿಗೆ ಮೋಸ್ಟ್ಲಿ ಅವರ ಆಸ್ಪತ್ರೆ ಖರ್ಚನ್ನು ನಮ್ಮ 1983 ಟೀಮಿನ ವಿಶ್ವಕಪ್ ಟೀಮ್ ಏನಿತ್ತು, ಕಪಿಲ್ ದೇವರ ಟೀಮು, ಅವರೇ ಸ್ವಲ್ಪ ಅದ್ರ ಜವಾಬ್ದಾರಿ ವಹಿಸ್ಕೊಂಡು ಭರಿಸಿದಾರೆ ಅಂತ ನಾವು ಕೇಳಿದ್ವಿ.
ಭರಿಸಿದ್ದಾರೆ ಅಂತ.
ಅವರೇ ಅದನ್ನು ಇದನ್ನು ತೊಗೊಂಡು ಅವರಿಗೆ ಇದು ಮಾಡಿದ್ರು ವಿನೋದ್ ಕಾಂಬ್ಳೆ ಅವರಿಗೆ ಅಂತೇಳಿ ನಾವು ನಿನ್ನೆ TV ಮಾಧ್ಯಮದಲ್ಲಿ ನಾವು ನೋಡಿದ್ದು ನೆನಪು.
ಹ್ಮ್ ಹ್ಮ್ ಹ್ಮ್.
ಅದೊಂದು ಬಲಾಢ್ಯ ಟೀಮ್ ಸರ್.
ಹೌದು ಸರ್.
ಸುನಿಲ್ ಗವಾಸ್ಕರ್, ಮೋಹಿಂದರ್ ಅಮರ್ನಾಥ್, ಕಪಿಲ್ ದೇವ್, ರೋಜರ್ ಬಿನ್ನಿ, ನಮ್ಮ ಕರ್ನಾಟಕದ ರೋಜರ್ ಬಿನ್ನಿ, ಸೈಯದ್ ಕಿರ್ಮಾನಿ, ಆಮೇಲೆ ಕಪಿಲ್ ದೇವ್, ಒಳ್ಳೆ, ಆಮೇಲೆ ಒಳ್ಳೆ ಇವರು ಸಂದೀಪ್ ಪಾಟೀಲ್.
ಹ್ಮ್ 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 ಹ್ಮ್.
ಏನ್ ಸರ್, ಅವರೆಲ್ಲ ಮಹಾನ್ ಆಟಗಾರರು ಅವರೇ.
ಅವ್ರ ನಂತರ ಬಂದಿದ್ದು ಇವರು ಯಾರು? ಸಿಕ್ಸರ್ ಸಿದ್ದು, ಸಚಿನ್ ತೆಂಡೂಲ್ಕರ್.
ನಂತರದ ಟೀಮ್, ನಂತರ ಅಜರುದ್ದೀನ್ ಗಿಜರುದ್ದೀನ್ ಎಲ್ಲ ನಂತರದ ಟೀಮ್.
ಹ್ಮ್ ಹ್ಮ್. ಅಜರುದ್ದೀನ್. ಹ್ಮ್ ಹ್ಮ್.
83 ವರ್ಲ್ಡ್ ಕಪ್ನಾಗ ಇವ್ರು ಯಾರೂ ಇದ್ದಿಲ್ಲ ಸರ್.
ಯಾರಿದ್ದಿಲ್ಲ. ಹ್ಮ್ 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 ಹ್ಮ್
ಸುನಿಲ್ ಗಾವಸ್ಕರ್ ಇದ್ರು, ಶ್ರೀಕಾಂತ್ ಇದ್ರು. ಶ್ರೀಕಾಂತ್ ಇವರೆಲ್ಲ ಆಗಿನ 83 ವರ್ಲ್ಡ್ ಕಪ್ ಅದೊಂದು ರೋಮಾಂಚನ ಬಿಡಿ ಸರ್.
ಹ್ಮ್ ಹ್ಮ್ ಹ್ಮ್
ಈಗಿನ ನಾವು TV ನೋಡ್ತೀವಿ ಅಂದ್ರೆ ಆ ರೋಮಾಂಚನ ಸಿಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಅದನ್ನ ನಾವು ರೇಡಿಯೋದೊಳಗೆ ಕೇಳಿ ಅದು ಅತ್ಯಂತ ಸಂಭ್ರಮ ಪಟ್ಟಿದ್ದು ಉಂಟು. ಯಾಕಂದ್ರೆ 83 ವರ್ಲ್ಡ್ ಕಪ್ಪು ಮೋಸ್ಟ್ಲಿ ಇಂಗ್ಲೆಂಡೇ ನಡೀತು. ಅದು ರಾತ್ರಿ ಹೊತ್ತಿನಾಗ ಇರ್ತಿತ್ತು.
ಹ್ಮ್ ಹ್ಮ್
ನಾವಿಲ್ಲಿ ರೇಡಿಯೋ ಕೇಳಿ ಇಲ್ಲೇ ಖುಷಿಪಟ್ಟು ಆ ರಾತ್ರಿ ಎಲ್ಲ ಆಚರಣೆ ಮಾಡಿದ್ದು ಉಂಟು.
ಹ್ಮ್ ಹ್ಮ್ ಹ್ಮ್. ಹೌದಲ್ರಿ?
ಆ 83 ವರ್ಲ್ಡ್ ಕಪ್ ಫೈನಲ್ ಗೆದ್ದ ಮೇಲಂತೂ ಅದನ್ನ ಕುಷ್ಟಗಿ ನಗರದಾಗ ಒಂದು ಅತಿ ಸಂಭ್ರಮವಾದಂಥ ಒಂದು ಮೆರವಣಿಗೆ ಮಾಡಿದ್ದು ನಮ್ಗೆ ಇವತ್ತಿಗೂ ಕಣ್ಣು ಮುಂದೆ ಕಟ್ಟಿದಂಗಿದೆ.
ಹ್ಮ್. ಹೌದಲ್ರಿ? ಅವಾಗ ಹಾ ಹಾ ಹ್ಮ್ ಹ್ಮ್ ಹ್ಮ್. ಅದ್ಭುತ ಸರ್. ಇಲ್ಲಿವರೆಗೂ ಕಪಿಲ್ ದೇವ್ರವರ ಆಟ, ಅವರು ವರ್ಲ್ಡ್ ಕಪ್ ತಂದು ಕೊಟ್ಟಂಥದ್ದು, ತಾವು ರೇಡಿಯೋ ಧ್ವನಿ ಮೂಲಕ ಆಲಿಸಿ ಸಂಭ್ರಮಿಸಿದ್ದು ಅದ್ಭುತವಾಗಿ ಕಟ್ಟಿಕೊಟ್ರಿ.
ಹಾಂ, ಸಂಭ್ರಮ.
ನಾವು ಕೇಳಿದ್ರಲ್ಲೇ ಮೈ ರೋಮಾಂಚನ ಆಗ್ತೈತೆ. ಆ ಕ್ಷಣ ನೀವು ಅನುಭವಿಸಿದ್ದ ಆ ಸಿಹಿ ಘಟನೆ ಏನೈತಲ್ಲ, ಅದು ಶಾಶ್ವತವಾಗಿರುತ್ತೆ ತಮಗೆ.
ಹಾಂ
ಜೊತೆಗೆ ಈಗಿನ ಯುವ ಪೀಳಿಗೆಗೂ ಸಹ ಸಂದೇಶ ನೀಡಿದ್ರಿ. ಆಟನ ಮನೋರಂಜನೆಯಾಗಿ ಸ್ವೀಕರಿಸ್ಬೇಕು, ಅದನ್ನ ಜೂಜಾಗಿ ಸ್ವೀಕರಿಸಿದ್ನಪ್ಪ ಅನ್ನೋದ್ರ ಜೀವಹಾನಿ ಆಗ್ತೈತಿ ಅನ್ನೋದು ಕುರಿತು ನಮ್ಮ ವೇದಿಕೆಯ ವತಿಯಿಂದ ತಾವು ಬಂದು ವೇದಿಕೆಗೆ ಆಗಮಿಸಿ ಅಭಿಪ್ರಾಯ ಮಂಡಿಸಿದ್ದಕ್ಕೆ ಪುಸ್ತಕ ಕೊಡುಗೆ.
ಹಾಂ ಹಾಂ. ತಮಗೂ ಧನ್ಯವಾದಗಳು ಸರ್.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.